ಈಗ ನಾನು ಏನೇ ತಾಳಿ ಚೈನ್ ಮಾಡಿದ್ರು ಮ್ಯಾಕ್ಸಿಮಮ್ 12-15 ಇಯರ್ಸ್ ಕೀಳಲ್ಲ. ಈಗ ಟ್ರೆಂಡ್ ನೋಡಕ್ ಜೋರಾಗಿ ಕಾಣ್ಬೇಕಷ್ಟೇ, ಬಟ್ ಇದೆಲ್ಲ ಕಂಪ್ಲೀಟ್ ಹಾಲು, ಏನೂ ಇರಲ್ಲ ಅದಲ್ಲಿ.
ಓಕೆ ಓಕೆ ಕಾಣ್ಬೇಕಾ? ಹಾಂ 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 ಹಾಂ
ಈ ಜಿಗಣಿ ಕಲಿಯೋಕ್ಕೆ ನಾನು ಹೆಚ್ಚು ಕಮ್ಮಿ 4-5 ವರ್ಷ ಸಿರ್ಸಿಲೇ ಇದ್ದಿದ್ದು.
ಹಾಂ
ನೋಡಿ, ನಿಮ್ಗೆ ಎರಡು ಒಂದೇ ಕಲರ್ ಇದೆ, ಸೇಮ್ ಇದೆ.
ಹ್ಞೂ ಹೌದೌದು. ಹಾಂ
ಇದೇ ಹವಳ ಅಂತೀರ ನೀವು, ಇದು ಹವಳ ಅಲ್ಲ ಅಂತೀರ.
ಹಾಂ ಹೌದಾ?
ಆ್ಯಕ್ಚುಲಿ ಇದು ಹವಳ, ಇದು ಡೂಪ್ಲಿಕೇಟ್. ರಿಯಲ್ diamond ಸರ್. ಯಾಕೆ ಅಂದರು, ಇಲ್ಲಿ ಕೈಲಿಟ್ಟಾಗ ಅದು ರಿಫ್ಲೆಕ್ಷನ್ಸ್ ಬರ್ತಾ ಇತ್ತು.
ಓಕೆ. ಹ್ಞೂ ಹ್ಞೂ
ಟೆಸ್ಟ್ ಬಂದಮೇಲೆ ಇರೋದೆಲ್ಲ ಅಮೇರಿಕನ್ diamond.
ಒರಿಜಿನಲ್ diamond ಇಲ್ಲ.
ಇದು 24 ಕ್ಯಾರೆಟ್ ಇದು.
ಹಾಂ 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 ಹಾಂ
ಇದು ಕಾಪರ್ ಆ್ಯಡ್ ಮಾಡ್ತೀವಿ ನಾವು. ಸೊ ಇದು ಕಾಪರ್ ಆ್ಯಡ್ ಮಾಡಿರ್ತೀವಿ,
ಕಾಪರ್ ಆ್ಯಡ್ ಮಾಡಿದ್ರೇ ಇದು ಅಂತ ಹೇಳಿ.
22 ಕ್ಯಾರೆಟ್ ಆಗೋದು.
ಓಕೆ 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 ಹ್ಞೂ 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 ಹಾಂ ಓಕೆ,
ಇದು 24 ಇರುತ್ತೆ. ಇದು ಕಾಪರ್ ಆ್ಯಡ್ ಆದಮೇಲೆ ನಿಮಗೆ ರೇಟ್ ಕಡಿಮೆ ಆಗುತ್ತೆ. ಅದು 22 ಕ್ಯಾರೆಟ್ಗೆ ಏನು ಕ್ವಾಲಿಟಿ ಬೇಕೋ ಅದು ಬಂದ್ಬಿಡುತ್ತೆ.
ಅದು ಬರುತ್ತೆ.
ಈ ಕೆಲಸ ನಾನು ಫಸ್ಟ್ ಆ್ಯಕ್ಚುಲಿ ಈ ಕಡೆ ಬರೋಕ್ಕೂ ಮುಂಚೆ ನನ್ನ ನೈಸರ್ಗಿಕ ಕೆಲಸದ ಕಡೆ ಇತ್ತು ಒಲವು.
ಓಕೆ ಓಕೆ ಹಾಂ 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 ಹಾಂ
ನೈಸರ್ಗಿಕ ಕೆಲಸ ಕಲ್ತು ಬಿಡೋಣ, ಕಲ್ಲು ಕೂಡ್ಸೋದು ಈಸಿ, ಒಂದೇ ಕಡೆ ಹಂಗೆ ಹಂಗೆ ಅಂತಿತ್ತು. ಆಮೇಲೆ ನಮ್ಮ ತಂದೆ ಅದು ಬೇಡ, ಅದಕ್ಕೆಲ್ಲ ಸ್ಕೋಪ್ ಇಲ್ಲ, ಅದೆಲ್ಲ ಕೂತಿದ್ದ ಕಡೆ ನಾವು ತಂದ್ಕೊಂಡು ಮಾಡಬೇಕು, ಅದು ಸ್ಕೋಪ್ ಇಲ್ಲ, ಈ ಚಿನ್ನದ ಕೆಲಸ ಕಲಿ ಅಂತ ನಮ್ಮ ತಂದೆ ಈ ಕಡೆ ಹಾಕಿದ್ರು.
ಹಾಂ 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 ಓಕೆ
ಕಲ್ಲಿನ ಕೆಲಸ ಕಲ್ತಿದ್ರೆ ಬರೀ ಕಲ್ಲು ಫಿಟ್ಟಿಂಗ್ ಬಿಟ್ಟರೆ ಇನ್ನೇನೂ ಮಾಡೋಕ್ಕಾಗಲ್ಲ.
ಹಾಂ ಓಕೆ.
ಸೊ ಹಂಗಾಗಿ ಈ ಕಡೆ ಬಂದೆ ನಾನು.
ಬಟ್ ಈ 32 ವರ್ಷದಲ್ಲಿ ನಿಮ್ಗೆ ಅನ್ಸಿದ್ವಿ ಯಾವತ್ತಾರು ಇಂಥ ದೊಡ್ಡದಾಗ ಮಾಡೋಣ, ಈಗೆಲ್ಲ ಶೋರೂಮ್ಗಳೆಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ ಒಂದಷ್ಟು ಚಿನ್ನ ಎಲ್ಲ ಇಟ್ಟಿರ್ತಾರಲ್ಲ, ಅದೆಲ್ಲ ಅನ್ಸಿದ್ಯಾ ಸರ್ ನಿಮ್ಗೆ?
ಹಾಂ, ಹೌದು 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 ಹೌದು.
ಏನಾದ್ರು ಅನ್ಸಿಲ್ವಾ? ಯಾಕಂದ್ರೆ ಇಷ್ಟೆಲ್ಲ ಕಷ್ಟಪಡ್ತಿದ್ದೀರಾ.
ಹಾಂ, ಅನಿಸಿದೆ ಸರ್. ಹೌದು, ಅನಿಸಿದೆ ಅನಿಸಿದೆ.
ಹಾಂ
ಬಟ್ ಆಗಲ್ವಲ್ಲ ಸರ್. ಆ್ಯಕ್ಚುಲಿ ನೋಡಿ, ಈಗ ಒಂದು ತರಕಾರಿ ಅಂಗಡಿ ಬೇಕಾದ್ರೆ ಒಂದು 10 ಲಕ್ಷ ಇದ್ರೆ ಮನೆ ಅಂಗಡಿ ಫುಲ್ ತರಕಾರಿ ತುಂಬಿಸ್ಬಿಟ್ರೆ, ಅಯ್ಯೋ ಎಷ್ಟು ತರಕಾರಿ ಇಟ್ಟಿದ್ಯಪ್ಪ ನೋಡ್ ಬರ್ತಾರೆ.
ಹಾಂ <laughs> ಹೌದೌದು ಹೌದು ಹೌದು ಹೌದು.
ಈಗ ನಾವು 1 ಕೋಟಿ ಇಟ್ಟು ಇಲ್ಲಿ ತುಂಬಿಸಿದ್ರು ಇಷ್ಟರ ಇರೋದು ಅಂತಾರೆ.
ಹಾಂ ಓಕೆ. ಮತ್ತೆ ಅಷ್ಟು ದೊಡ್ಡ ಲೆವೆಲ್ಗೆ ಒಂದು ಚಿನ್ನದ ಅಂಗಡಿ ಮಾಡ್ಬೇಕು ಅಂದ್ರೆ ಎಷ್ಟು ಬೇಕಾಗುತ್ತೆ ಬಂಡವಾಳ?
ಸರ್ 300-400 ಕೋಟಿ ಮೇಲ್ ಬೇಕು ಸರ್.
ಹಾಂ, 300-400.
ಹ್ಞೂ ಸರ್, ಹೌದು.
ಇವಾಗ ನಾವೇನೇನು ಚಿನ್ನದ ಅಂಗಡಿ ನೋಡ್ತೀವಲ್ಲ.
ಹಾಂ, ಅದೆಲ್ಲ 300 ಕೋಟಿ ಮೇಲಿದೆ. ನೀವು ಒಂದೊಂದು ಫ್ಲೋರಲ್ಲಿ ಅವ್ರು ಇಲ್ಲ ಅಂದರೂ 100 ಕೋಟಿ ಮೇಲೆ ಇಟ್ಟಿರ್ತಾರೆ.
ಹೌದಾ?
ನೀವು ಬ್ರ್ಯಾಂಡ್ ಶೋರೂಮ್ಗೆಲ್ಲ ಹೋಗ್ತಿರಲ್ಲ, ನೀವು ಸುಮ್ಮನೆ ಹಿಂಗೆ ಕಣ್ಣಾಯಿಸಿ ನೋಡೋಣ, 50 kg 25 kg ಮೇಲೆ ಚಿನ್ನ ಇರುತ್ತೆ ಒಂದೊಂದು ಫ್ಲೋರಲ್ಲಿ.
ಹಾಂ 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 ಹಾಂ
ಸೊ ನಾನು ಎಲ್ಲ ಯೋಚನೆ ಮಾಡಿ 4-5 ಫ್ಲೋರ್ ಇರುತ್ತೆ, ಎಷ್ಟು kg ಬಂದು ನಿಮ್ಗೆ ಹೆಚ್ಚು ಕಮ್ಮಿ 100 kg ಮೇಲೆ ಹಾಕಿರ್ತಾರೆ.
ಓಕೆ ಓಕೆ. ಹಾಂ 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 ಹ್ಞೂ
ಸೊ ಸಾವಿರಾರು ಕೋಟಿ. ಈಗ ಕೆಲಸ ಮಾಡೋರು ಏನೋ ಅಂಗಡಿ ಗಿಡಿ ಗಿಡಿ ಶೋ ಮಾಡ್ಕೊಂಡು ಇರ್ತೀನಿ ಅಂದ್ರೆ ಆಗಲ್ಲ.
ಹಾಂ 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 ಹಾಂ
ಈ ಇದಕ್ಕೆ ಮಲ್ಟಿನ್ಯಾಷನಲ್ ಕಂಪ್ನಿಗಳೇ ಬರೋದು, ದುಡ್ಡು ಬಂಡವಾಳ ಇಟ್ಕೊಂಡು.
ಬರೋದು ದುಡ್ಡು ಮಾಡ ದೊಡ್ಡ ದೊಡ್ಡ ಇರೋವಂಥದ್ದು.
ದೊಡ್ಡ ದೊಡ್ಡ ಬಂಡವಾಳ ಇಡೋರೇ ಬರೋದು.
ಓಕೆ ಓಕೆ.
ಅವ್ರೇನು ಕೆಲಸ ಕಲ್ತಿ ಮಾಡ್ಬೇಕಂತೇನಿಲ್ಲ, ದುಡ್ಡಿದೆ, ಕೆಲ್ಸದವ್ರು ಇರ್ತಾರೆ.
ಹಾಂ, ದುಡ್ಡಿದೆ ನಿಮ್ಮಂಥವ್ರ ನೀವು. ಹೌದು.
ತುಂಬ ಜನ ಕೇಳ್ಕೊಂಬಂದ್ರು, ನಾನು ಕೆಲಸ ಕಲಿತೀನಿ ಸರ್, ನಂಗೆ ಕೆಲಸ ಹೇಳ್ಕೊಡಿ ಅಂತ.
ಹಾಂ ಹಾಂ ಹಾಂ
ಉಂಗುರ ಅಂತಂದರೆ ಈಗ ಕ್ಯಾಸ್ಟಿಂಗ್ ಉಂಗುರ ಇದೆ, ಡೈ ಉಂಗುರ ಇದೆ, ಮೋಲ್ಡಿಂಗ್ ಉಂಗುರ ಇದೆ, ಇದನ್ನು ಕಲಿತೀರಾ.
ಹ್ಞೂ
ಚೈನ್ ಅಂದರೆ ಈಗ ನನಗೊಂದು 50 ಚೈನ್ ಗೊತ್ತಿದೆ ನಂಗೆ ನೋಡೋಕ್ಕೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಏನು ಚೈನ್ ಇದೆ ಅದು ನೋಡೋಕೆ ಬರ್ಬೋದು, ಮಾಡಕ್ಕೆ ಬರಲ್ಲ, ಅದನ್ನು ಟ್ರಯಲ್ ಮಾಡಿಬಿಟ್ಟು ಮಾಡ್ಬೇಕು ನಾವು.
ಹ್ಞೂ ಈಗ ಎಷ್ಟೋ ಜನ ರೆಡಿಮೇಡ್ಗೆ ಹೋಗ್ತಾರೆ ಈಗ ಇದ್ರ ಒಳಗಡೆ, ಅಂದರೆ ಏನಾದ್ರು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ.
ಹೌದು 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 ಹೌದು
ಅದಕ್ಕೂ ಮತ್ತೆ ಈಗ ನಿಮ್ಮ ಥರ ಬಂದು ಮಾಡಾಕ್ಬಿಟ್ಟು ಮಾಡಿಸ್ಕೊಳ್ಳೋದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಸರ್. ನೋಡಿ, ಈ ಕೆಲಸದಲ್ಲಿ ಶಾರ್ಟ್ ಕಟ್ಸು ಇದೆ ಸರ್. ಶಾರ್ಟ್ ಕಟ್ ಕೆಲಸ ಮಾಡ್ತಾರೆ.
ಓಕೆ. ಹ್ಞೂ
ಈಗ ಏನೋ ಹೋಗಿ ನೀವು ಫಾರ್ ಎಕ್ಸಾಂಪಲ್ ನೀವೇ ಹೋಗಿ ಈ ತಾಳಿ ಹಾಕಕ್ಕೆ ಚೈನ್ ಕೊಡಿ ಅಂದರೆ ಅಲ್ಲಿ ಸೇಲ್ಸ್ ಮ್ಯಾನು, ಮೇಡಮ್ ಇದು ಹಾಕೊಳ್ಳಿ ಮೇಡಮ್, ಇದು ನಿಮ್ಮ ತಾಳಿಗೆ ಹಾಕೊಬೋದು.
ಹಾಂ ಹೌದು ಹೌದು ಹೌದು.
ಬಟ್ ಅವ್ನಿಗೆ ಗೊತ್ತಿರಲ್ಲ ಅದ್ರಲ್ಲಿ ಎಲ್ಲಿ ಲೂಪ್ಸ್ ಇರುತ್ತೆ, ಅದು ತಾಳಿಗೆ ತಡೆಯತ್ತೋ ಇಲ್ವೋ ಅಂತ ಅವ್ರಿಗೆ ಗೊತ್ತಿರಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ.
ನೀವು ನೋಡೋಕೆ ಚೆನ್ನಾಗಿರುತ್ತೆ, ಹಾಕೊಂಡು ಹೋಗ್ತೀರಾ, ಹ್ಯಾಲೋ ಇರುತ್ತೋ ಗಟ್ಟಿ ಇರುತ್ತೋ ನೀವು ನೋಡಲ್ಲ.
ಹೌದೌದು.
ಆಫ್ಟರ್ ಒಂದು ಸರ್ಟನ್ ಇಯರ್ಸ್ ಆದಮೇಲೆ ನಿಮ್ಗೆ ಗೊತ್ತಾಯ್ತು, ಓ ಏಕಪ್ಪ ಇದು ಟೊಳ್ಳಿರೋ ಚೈನು ಜಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಆವಾಗ ಕಸ್ಟಮರು ತಾಳಿ ಚೈನು ಅಂತ ಆವಾಗ ಹುಡ್ಕೊಂಡು ಹೋಗ್ತಾರೆ.
ಹಾಂ
ಆವಾಗ ಅವ್ರು ಯಾವ್ದಾರು ಒಂದು ತಾಳಿ ಚೈನ್ ತೋರಿಸ್ತಾರೆ ಹಂಗೆ.
ಹಾಂ ಹಾಂ ಹಾಂ
ಬಟ್ ಏನಂತಂದರೆ ಇವಾಗ ನೀವು ಫಾರ್ ಎಕ್ಸಾಂಪಲ್ ಈಗ ನೀವು 10 ಗ್ರಾಮ್ ಚೈನಿಗೆ ಅಫೋರ್ಡ್ ಮಾಡ್ತಾ ಇದ್ದೀರಾ, ಆಯಿತಾ?
ಹಾಂ ಹಾಂ. ಓಕೆ ಓಕೆ. ಹ್ಞೂ.
ನೀವು ಒಂದು 3-4 ಗ್ರಾಮ್ ಎಕ್ಸ್ಟ್ರಾ ಇದ್ದರೆ ಚೈನ್ ಗಟ್ಟಿ ಇರುತ್ತೆ.
ಹಾಂ. Okay okay.
So ನೀವು ನಾಳೆ ದಿನ 10 ಗ್ರಾಮ್ ಚೈನ್ ತಂದ್ಬಿಟ್ಟು ಸರ್ ಇದಕ್ಕೊಂದು 3 ಗ್ರಾಮ್ ಸೇರಿಸಿ ಅಂದರೆ ಏನು ಎಲ್ಲಿ ಸೇರಿಸ್ತೀರಾ?
ಹ್ಞೂ. ಹೌದು ಹೌದು ಹೌದು
ನೀವು ಕೊಟ್ಟಿರೋದು ವೇಸ್ಟೇಜು ಅದೆಲ್ಲ ಲಾಸ್ ಕೊಡಲೇಬೇಕಲ್ವಾ?
ಹೌದು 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 ಹೌದು.
ಅದು ಬದಲಾಗಿ ನಾವು ಮಿನಿಮಮ್ ಇಷ್ಟು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ತೀವಿ.
ಹಾಂ ಹಾಂ.
ಹಾಗೆ ಇವಾಗ ಫಾರ್ ಎಕ್ಸಾಂಪಲ್ ನೀವು ಟೈಲರಿಂಗ್ ಹೋದಾಗ ಈಗೆಲ್ಲ ರೆಡಿಮೇಡ್ ಬಟ್ಟೆ ಬಂದಿದೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಇವಾಗ ನೀವು ಟೈಲರ್ ಅಂಗಡಿ ಎಲ್ಲೂ ಕಾಣಲ್ಲ ನಿಮಗೆ ಅಲ್ವಾ?
ಹೌದು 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 ಹೌದು.
ಸೊ ಈಗ ರೆಡಿಮೇಡ್ ಬಟ್ಟೆ ಅದೇ ಕಂಫರ್ಟಬಲ್ ಇರುತ್ತೆ. ಇನ್ನು ನೀವು ಫಾರ್ ಎಕ್ಸಾಂಪಲ್ ಏನೋ ಒಂದು ಜೀನ್ಸ್ ಪ್ಯಾಂಟ್ ತೊಗೊಂಡ್ರು ಮ್ಯಾಕ್ಸಿಮಮ್ 1 ಇಯರ್ ಯೂಸ್ ಮಾಡ್ತೀವಿ, ಆಮೇಲೆ ಸ್ಟಿಚಿಂಗ್ಸ್ ಹೋಗುತ್ತೋ ಹರಿಯೋದು ಆಗತ್ತೆ.
ಹಾಂ. ಹೌದು. ಹೌದು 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 ಹೌದು.
ಅದೇ ನೀವು ಹೊಲ್ದಿರೋ ಪ್ಯಾಂಟ್ ಹಾಕೊಳ್ಳಿ, ಅದು ಹರಿಯೋದೇ ಇಲ್ಲ, ಬಟ್ಟೆ ಕಿತ್ತೋಗತ್ತಷ್ಟೇ.
ಹಾಂ, ಅರಿಯೋದೇ ಇಲ್ಲ. ಹೌದು ಹೌದು. ಬಟ್ಟೆ ಅದೇನೋ ಕಲರ್ ಡಲ್ ಆಗ್ಬೇಕಷ್ಟೇ, ಅದುವರೆಗೂ ನಾವು ಹಾಕೋತೀವಿ.
ಹಾಂ, ಬಟ್ಟೆ ಕಿತ್ತೋಗ್ತಾವಷ್ಟೇ, ಅದು ಸ್ಟಿಚಿಂಗ್ ಹೋಗಲ್ಲ.
ಹೋಗಲ್ಲ. ಹೌದು.
ಸೊ ಇವಾಗ ಅದು ಟೈಲರಿಂಗ್ ಇಲ್ಲ ಈಗ, ಈಗೆಲ್ಲ ಕಡಿಮೆ.
ಅದೇ ನೀವು ಹೇಳ್ತಾ ಇರೋದು ಚಿನ್ನ ಕೂಡ ಅದೇ ರೀತಿ ರೆಡಿಮೇಡ್ ಬಟ್ಟೆ ಮತ್ತೆ ಹೊಲ್ಸೋದ್ರಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆಯೋ, ಸ್ಟಿಚಿಂಗ್ ಕ್ವಾಲಿಟಿ ಇರುತ್ತೆ, ಅದೇ ತರ ಚಿನ್ನದಲ್ಲೂ ಅಂತ.
ಹೌದು ಹೌದು ಹೌದು. ಈಗ ನೋಡಿ, ಇದು ಚೈನು, ಇದು 12 ಗ್ರಾಮ್ ಚೈನ್ ಇದು.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ
ಸೊ ಇದು ಇದೇ ಚೈನ್ ಬೇಕಾದರೆ 50 ಮಾಡ್ಬೋದು, 100 ಮಾಡ್ಬೋದು, 10 ಗ್ರಾಮ್ಸು ಮಾಡ್ಬೋದು.
ಹಾಂ. ಓಕೆ. ಹ್ಞೂ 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 ಹ್ಞೂ
ಈಗ ಕೆಲ ರೆಡಿಮೇಡ್ ಶೋರೂಮಲ್ಲಿ ಇದೇ ಚೈನ್ 10 ಗ್ರಾಮಿಗೆ ಮಾಡ್ತೀನಿ ಅಂತಾರೆ. ಬಟ್ ನಾ ಇದಕ್ಕೆ ಏನಂತ ಇದಕ್ಕೆ ಲಿಂಕ್ಸ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ.
ಸೊ ಇದಕ್ಕೆ ಲಿಂಕ್ಸ್ ಬಂದು ಇದು ಗೇಜ್ ಬಂದು ಒಂದು 20, 21 ಇಟ್ಟಿರ್ತೀವಿ ಗೇಜು.
ಓಕೆ. ಹ್ಞೂ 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 ಹ್ಞೂ
ನಾ ಅದಕ್ಕೂ ತೆಳ್ಳಗೆ ಮಾಡ್ತೀನಿ ಅಂದರೆ ಮ್ಯಾಕ್ಸ್ ಇಷ್ಟು ಇಡ್ಬೋದು, ಬಟ್ ಅದು ಮಾಡಿ ಏನು ಯೂಸ್ ಇಲ್ಲ.
ಹ್ಞೂ. Okay okay okay.
ಯಾಕೆಂದರೆ ಕಸ್ಟಮರ್ ತೊಗೊಂಡೋಗ್ತಾರೆ, ಒಂದು 3-4 ಇಯರ್ಸ್ ಯೂಸ್ ಮಾಡ್ಬೋದು.
ಹಾಂ ಹಾಂ. ಓಕೆ.
ಯೂಸ್ ಆದಮೇಲೆ ಕಟ್ ಆಗುತ್ತೆ, ಮತ್ತೆ ಅವ್ರು ಬರ್ತಾರೆ, ಅವ್ರು ಮತ್ತೆ ಲಾಸ್ ಕೊಡಲೇಬೇಕಾ, ವೇಸ್ಟಾ?
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಈಗ ನಾನು ಏನೇ ತಾಳಿ ಚೈನ್ ಮಾಡಿದ್ರು ಮ್ಯಾಕ್ಸಿಮಮ್ 12-15 ಇಯರ್ಸ್ ಕೀಳಲ್ಲ.
Okay okay okay.
ಅದು ಕೆಲವು ಸೆಲೆಕ್ಟೆಡ್ ಚೈನ್ಸಲ್ಲಿ ಒಂದು 20 ಚೈನು ಬೇರೆ ತಾಳಿಗೆ ಅಂತಲೇ ಇದೆ.
ಹ್ಞೂ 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 ಹ್ಞೂ
ಸೊ ಅದೆಲ್ಲ ಯಾವುದು ನಿಮಗೆ ಒಂದ್ಸರಿ ಹಾಕ್ಬಿಟ್ರೆ ಆಗೋಯ್ತು, ನಿಮ್ಗೆ ಕಟ್ಟಾಗೋದಾಗಲಿ ಏನೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ತಾಳಿ ಚೈನ್ ಮಿನಿಮಮ್ ಸ್ಟಾರ್ಟ್ ಆಗೋದು 25 ಗ್ರಾಮ್ ಸ್ಟಾರ್ಟ್ ಆಗುತ್ತೆ.
ಓಕೆ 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 ಓಕೆ.
ಸೊ ಎಷ್ಟು ಬೇಕೋ ಹಾಕ್ಕೊಬೋದು ಆ ಥರ.
ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಹ್ಯಾಲೋ ಲೋಟಸ್ ಚೈನ್ ಅಂತ, ಇದು ಹ್ಯಾಲೋ ಇರುತ್ತೆ.
ಓಕೆ. ಹಾಂ
ಇದು ಕಂಬಿ ಎಲ್ಲ ನೋಡೋಕೆ ದಪ್ಪ ಇದೆ, ಬಟ್ ಇದೆಲ್ಲ ಕಂಪ್ಲೀಟ್ ಹ್ಯಾಲೋ, ಏನೂ ಇರಲ್ಲ ಅದಲ್ಲಿ, ಫುಲ್ಲು ಈ ಪೈಪ್ ಇದ್ದಂಗೆ ಇರುತ್ತದು.
ಹಾಂ. ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ. ಹ್ಞೂ, ನೋಡಿ ಪೂರ್ತಿ ಅಂದರೆ ನೀವು ಹೇಳ್ತಾ ಇರೋದು ನೋಡೋಕೆ ದಪ್ಪ ಥರ ಕಾಣಿಸುತ್ತೆ, ಬಟ್ ಟೊಳ್ಳು ಅನ್ನೋದು.
ಹಾಂ ಹೌದು, ಟೊಳ್ಳು ಟೊಳ್ಳು ಟೊಳ್ಳು. ಈಗ ಟ್ರೆಂಡ್ ನೋಡೋಕೆ ಜೋರಾಗಿ ಕಾಣ್ಬೇಕಷ್ಟೇ, ನನಗೆ ಸಣ್ಣ ಬೇಡ.
ಓಕೆ ಓಕೆ. ಕಾಣ್ಬೇಕಷ್ಟೇ. ಹಾಂ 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 ಹಾಂ.
ಇದು ಬೇಕಾದರೆ 25 ಗ್ರಾಮ್ಗೆ ಆಗ್ಬಿಡತ್ತೆ ಇದು,
ಓಕೆ, 25 ಗ್ರಾಮ್ಗೆ ಇಷ್ಟು ದಪ್ಪ ಕಾಣುತ್ತೆ ಒಳ್ಳೆ.
ದಪ್ಪ ಕಾಣೋದ. ಬಟ್ ಈ ಚೈನು ಅದೇ 25 ಗ್ರಾಮ್ ಚೈನ್ ನೋಡಿ
ಹಾಂ ಹಾಂ ಹಾಂ.
ಇಷ್ಟೇ ಇರತ್ತೆ.
ಹ್ಞೂ ಹ್ಞೂ. ಇದಲ್ಲ ಸರ್? ಹ್ಞೂ.
ಹಾಂ, ಇದು 25 ಗ್ರಾಮ್ ಚೈನು ಗಟ್ಟಿ ಇದೆ, ಬಟ್ ನೋಡೋಕೆ ದಪ್ಪ ಬರಲ್ಲ.
ಹಾಂ. ದಪ್ಪ ಬರಲ್ಲ. ಹೌದು.
ಹ್ಞೂ, ಬಟ್ ಇದೆಲ್ಲ ನೋಡಿ, ಇದು ಇದೆ, ಇದು ಬೇಕಾ ಕೆಲವರಲ್ಲಿ ತಾಳಿಗೆ ಯೂಸ್ ಮಾಡ್ತಾರೆ, ಬಟ್ ಅದು not ಸೂಟಬಲ್ ಫಾರ್ ತಾಳಿ ಚೈನ್ಗೆಲ್ಲ ಸೂಟಬಲ್ ಇಲ್ಲ ಅದು.
ಓಕೆ. ಹಾಂ ಹಾಂ. Okay okay.
Fancy chain ಅದು ಅಷ್ಟೇ. ಅದು ಮಧ್ಯೆ ಮಧ್ಯೆ ಹವಳ ಗುಂಡು ಇಂಥವೆಲ್ಲ ಹಾಕ್ಕೊಂಡು ಬೇಕಾದರೆ ಇದು ಮಾಡ್ಬೋದು.
ಹಾಂ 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 ಹಾಂ. ಓಕೆ. ಹ್ಞೂ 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 ಹ್ಞೂ
ಸೊ ಇದು ಈ ಶೋರೂಮಲ್ಲಿ ಇಂಥವೆಲ್ಲ ಚೈನ್ ಇಟ್ಟಿರ್ ತುಂಬ ಇಟ್ಟಿರ್ತಾರೆ, ಅದಕ್ಕೆಲ್ಲ ತಾಳಿ ಎಲ್ಲ ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಕಸ್ಟಮರ್ಗಳು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ತಾಳಿ ಸೂಟ್ ಆಗಲ್ಲ.
ಬಟ್ ಅದು ತಾಳಿಗೆ ಸೂಟ್ ಆಗಲ್ಲ. ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ತಾಳಿ ಚೈನಿಗೆ ಸೂಟಬಲ್ ಅಲ್ಲ.
ಓಕೆ ಓಕೆ ಸೊ ಸೂಟ್ ಆಗಲ್ಲ. ಸರಿ ಸರ್.
ಇದು ನೋಡಿ, ಇದು ಕರಿಮಣಿ ಚೈನು ನೋಡಿ, ಇದೆಲ್ಲ ನೀವು ನೋಡಿರ್ತೀರ.
ಸರಿ ಮಣೇಶ್. ಹಾಂ.
ನೋಡಿ, ಇದು ಕರಿಮಣಿ, ಇದು ಜಿಗ್ನಿ, ಇದು ಜಿಗ್ನಿ.
ಹ್ಞೂ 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 ಹೌದು, ನೋಡಿದ್ದೀನಿ ಸರ್, ಹೌದು.
ಇದು ಈ ಜಿಗ್ನಿ ಕಲಿಯೋಕ್ಕೆ ನಾನು ಹೆಚ್ಚು ಕಮ್ಮಿ 4-5 ವರ್ಷ ಸಿರ್ಸಿಲೇ ಇದ್ದಿದ್ದು.
ಹಾಂ ಹಾಂ ಹಾಂ. ಇದೊಂದು ಕಲಿಯೋಕ್ಕೋಸ್ಕರ 4-5 ವರ್ಷ ಸಿರ್ಸಿಲಿದ್ರಾ?
ಬರೀ ಹೌದು, ಬರೀ ಇದೊಂದೇ ಚೈನು, ಬೇರೆ ಏನೂ ಇಲ್ಲ.
ಪಾಪ ಪಾಪ, ಇದೊಂದೇ ಚೈನಿಗೆ.
ಈ ಜಿಗ್ನಿ ಮಾಡೋದು, ಜಿಗ್ನಿ ಅಳತೆ ತೆಗೆಯೋದು ಇಷ್ಟೇ
ಓ ಸರ್, ಏನು ಸರ್ ಈ ಕೆಲಸ ಕಲಿತಾ ಇದಾರೆ ಓಲ್ ಈ ಥರ ಇದಾರ ಈಗ ಈಗಿನ?
ಸರ್. ಅದೇ ಸರ್, ನನಗೆ ಕಲಿತೀನಿ ಅಂತ ಬಂದಾಗ ನಾನು ಹೇಳಿದ್ದೆ, ಅವ್ರ ಏಜ್ ಕೇಳ್ತೀನಿ ಸರ್.
ಹಾಂ ಹಾಂ ಹಾಂ
ಇನ್ ಕೇಸ್ ಅವ್ರ ಏಜನ್ನು 12 ಇಯರ್ಸ್ 13 ಇಯರ್ಸ್ ಇದ್ದರೆ ಕೂತ್ಕೊಂಡು ಕಲಿಬೋದು, ತಪ್ಪೇನಿಲ್ಲ.
ಹಾಂ ಹಾಂ
ಈಗ ಒಂದು 35 ಇಯರ್ಸ್ ಆಗಿದೆ, ಈಗ ಬಂದು ನೀವು ಕಲಿತೀನಿ ಅಂತಂದರೆ ಅದು ಬ್ರೈನಿಗೆ ಇಳಿಯಲ್ಲ.
ಹಾಂ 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 ಹೌದು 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 ಹೌದು,
ತುಂಬ ಸೂಕ್ಷ್ಮ ಕೆಲಸಗಳು. ಅದು ಒಂದು ಸ್ಟ್ಯಾಂಡರ್ಡ್ ನೀವು ಬರೋರ್ಗು ನೀವು ಕಡಿತಾ ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು.
ನಿಜ ನಿಜ.
ನೀವು ಪ್ರಾಕ್ಟೀಸ್ ನೀವು ಒಂದ್ಸರಿ ಕೈಗೆ ಹಿಡಿತು ಅಂದರೆ ನೀವೇನು ಮಾಡೋದು ಅದು ಪರ್ಫೆಕ್ಟ್ ಬರೋರು ನೀವೇ ಮಾಡ್ತಾ ಇರ್ತೀರ.
ಅದೇ.
ಅದು ಬರೋರ್ಗು ಮಾಡ್ತಾನೆ ಇರ್ಬೇಕು.
ಹ್ಞೂ
ನೋಡಿ, ಕೆಲವು ಸರಿ ಜಿಗ್ನಿ ನೋಡಿ, ಇದಿಲ್ಲಿ ಲೂಸ್ ಇದೆಯಾ ಟೈಟ್ ಇದೆಯಾ ನಿಮ್ಗೆ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ನಿಮ್ಗೆ ಇದೇನೋ ಪರ್ಫೆಕ್ಷನ್ ಚೆನ್ನಾಗಿದೆ ನಿಮ್ಗೆ ಕಾಣುತ್ತೆ, ಬಟ್ ಕಲಿಯೋಕೆ ಬರೋನಿಗೆ ಇದು ಟೈಟ್ ಬಂದಿದೆಯೋ ಲೂಸ್ ಬಂದಿದೆಯೋ ನಮ್ಗೆ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಇದನ್ನೆಲ್ಲ ನೋಡಬೇಕು. ಬರೇ ಇದನ್ನ ಯಾಕೆ 6 ವರ್ಷ ಅಥವಾ 5 ವರ್ಷ ನಾನು ಅಲ್ಲಿ ಕೂತ್ಕೊಂಡೆ ಅಂದರೆ, ಎಷ್ಟು ನಂಬರ್ ಕರಿಮಣಿ ಹಾಕಿದ್ರೆ ಎಷ್ಟು ನಂಬರ್ ಕಂಬಿ ದಪ್ಪ ಇಡಬೇಕು ಅನ್ನೋ ಒಂದು ಅಳತೆ ಬೇಕು.
ಹ್ಞೂ
ಸುಮ್ಮನೆ ಯಾವುದೋ ಒಂದು ಕಂಬಿ ಎಳೆದ್ಬಿಟ್ಟೆ ಇನ್ನೊಂದು ಕರಿಮಣಿ ಹಾಕಿದ್ರೆ ಪಟ್ಪಟ ಅಂತ ಹೊಡೆದೋಗ್ಬಿಡ್ತಾವೆ.
ಓಕೆ ಓಕೆ. ಹಾಂ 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 ಹಾಂ.
ಇದೆಲ್ಲ ತುಂಬ ಸೂಕ್ಷ್ಮ, ಒಂದು ಸೂಜಿ ಹಾಕಿದ್ರೆ ಟಪ್ ಅನ್ಬಿಡತ್ತೆ.
ಓಕೆ. ಹ್ಞೂ
ಸೊ ಇದು ನೋಡ್ಕೊಂಡು ನಿಧಾನಕ್ಕೆ ಎಣಿ ತೊಗೊಂಡು ಹೋಗ್ಬೇಕು.
ಹ್ಞೂ
ಇದು ಆಮೇಲೆ ಕಲ್ತಾದ್ಮೇಲೆ ತುಂಬ ಈಸಿ ಕೆಲಸ ಇದು, ಕಲಿಯೋಕ್ಕೆ ಮುಂಚೆ ಕಷ್ಟ.
ಹ್ಞೂ ಹ್ಞೂ ಹ್ಞೂ.
ಗೋಲ್ಡ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವ್ರು ನೋಡ್ಕೊಂಡು ನಂಗೆ ಫೋನ್ ಮಾಡಿದ್ದಾರೆ, ಸರ್ ನೀವು ಇದು ಗೋಲ್ಡ್ ಕೆಲಸ ಎಲ್ಲ ಮಾಡ್ತೀರಲ್ವ ಅಂತ.
ಹಾಂ ಹಾಂ ಹಾಂ.
ಹೌದು ಅಂತ ಹೇಳಿದೆ.
ಹ್ಞೂ.
ನಾನೊಂದು ಸ್ಟೋನ್ ತೊಗೊಂಡಿದ್ದೀನಿ, ಅದ್ರಲ್ಲಿ ನೀವು ಪೆಂಡೆಂಟ್ ಮಾಡಿಕೊಡ್ತೀರಾ ಅಂತ ಕೇಳಿದ್ರು.
ಹಾಂ. ಹ್ಞೂ.
ಹಾಂ ಮಾಡಿಕೊಡ್ತೀನಿ ಸರ್ ಅಂದೆ.
ಸ್ಟೋನಲ್ಲಿ?
ಸ್ಟೋನಲ್ಲಿ ಸ್ಟೋನು ಚಿನ್ನದಲ್ಲಿ ಪೆಂಡೆಂಟ್ ಮಾಡಬೇಕು.
ಹಾಂ. ಓ, ಚಿನ್ನದಲ್ಲಿ. ಓಕೆ ಓಕೆ. ಹಾಂ.
ಸೊ ಅವ್ರು ನಾನು ಬರೋಕ್ಕಾಗಲ್ಲ, ಸೊ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ, ನೀವು ಅದನ್ನು ಕಲೆಕ್ಟ್ ಮಾಡಿ ಮಾಡಿಕೊಡ್ತೀರಾ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಆಯ್ತು ಸರ್ ಹಾಕಿ ಮಾಡಿಕೊಡ್ತೀನಿ ಅಂದೆ.
ಹ್ಞೂ.
ಸೊ ಅವ್ರಿಗೆ ಎಮ್ರಾಲ್ಡ್ ಅಂತ ಇದು ಕೊಟ್ಟಿದ್ದಾರೆ ಸ್ಟೋನು.
ಹಾಂ ಹಾಂ. ಸ್ಟೋನು.
ನೋಡಿ, ಆ್ಯಕ್ಚುಲಿ ಇದು ಅವ್ರು ಕೊಟ್ಟಿದ್ದು ನನಗೆ,
ಓಕೆ. ಹಾಂ ಹಾಂ. ಓಕೆ ಓಕೆ.
ಇದು ಎಮ್ರಾಲ್ಡ್ ಅಂತ ಕೊಟ್ಟಿರೋದು, ಆಯಿತಾ.
ಹಾಂ.
ಇದು ಆ್ಯಕ್ಚುಲಿ ಬಂದು ಎಮ್ರಾಲ್ಡ್ ಅಲ್ಲ, ಇದು ಒಂದು ಆನೆಕ್ಸ್ ಅಂತ.
ಓಕೆ. ಹಾಂ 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 ಹಾಂ.
ಈ ಕಲ್ಲಿಗೆ ಅವರು 6000 ಪ್ಲಸ್ ಕೊಟ್ಟಿದ್ದಾರೆ.
ಓಕೆ.
ಆಮೇಲೆ ನಾನು ಅದನ್ನು ಹೇಳಿದೆ, ಸರ್ ಅದು ಎಮ್ರಾಲ್ಡ್ ಅಲ್ಲ ಸರ್ ಆನೆಕ್ಸು ಅಂತ ಹೇಳಿದೆ.
ಹಾಂ ಹಾಂ.
ನೋಡಿ, ಹಾಂ ನೋಡಿ, ಇದಕ್ಕೆ ಇದೆ ಆನೆಕ್ಸು, ಇದು ಏನೂ ಇರಲ್ಲ, ಪವರ್ ಇರಲ್ಲ, ಇದು ಕೊಟ್ಬಿಟ್ಟಿದ್ದಾರೆ.
ಕಲ್ಲಲ್ಲಿ ಯಾವ ರೀತಿ ಅಮರಿಸ್ತಾರೆ ಅಂತ. ಓಕೆ. ಹಾಂ ಹಾಂ. ಓಕೆ.
ಆ್ಯಕ್ಚುಲಿ ಎಮ್ರಾಲ್ಡ್ ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ನೋಡಿ ನ್ಯಾಚುರಲ್ ಎಮ್ರಾಲ್ಡ್ ಅಂತ ಇರುತ್ತೆ.
ಹಾಂ ಹಾಂ. Okay okay okay.
ಇದು ನ್ಯಾಚುರಲ್ ಎಮ್ರಾಲ್ಡ್ ಅಂತ ಇಂಡಿಕೇಶನ್ ಹಾಕ್ಬಿಟ್ಟು ಫೇಕ್ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ.
ಹಾಂ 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 ಹಾಂ.
ಸೊ ಅವ್ರು ಅದನ್ನು ನ್ಯಾಚುರಲ್ ಎಮ್ರಾಲ್ಡ್ ಅಂದ್ಕೊಂಡು ನನಗೆ ಡನ್ಸೋ ಮಾಡಿ ಇಲ್ಲಿ ಸ್ಟೋನ್ ಕೊಟ್ಟರು. ಸ್ಟೋನ್ ನಾನು ಆ್ಯಸ್ it is ಅವ್ರ ಫೋಟೋ ಅವ್ರಿಗೆ ಕೊಡಬೇಕಲ್ವಾ, ಒಳ ಲೈನ್ಸ್ ಇರತ್ತಂತ ನನಗೂ ತಿಳ್ಕೊಂಡಿದ್ದಿಲ್ಲ.
ಓಕೆ. ಹಾಂ ಹಾಂ ಹಾಂ
ಅವರು ಅದು ಆನೆಕ್ಸ್ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರನ್ನ ಎಮ್ರಾಲ್ಡ್ ಅಂದಾಗ ಅಂದೆ, ಇದು ಎಮ್ರಾಲ್ಡ್ ಅಲ್ಲ ಸರ್, ಇದು ಜಾತಿ ಕಲ, ಇದು ಫ್ಯಾನ್ಸಿ ಸ್ಟೋನು ಅಂತ ಹೇಳಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಕೆಲವ್ರಿಗೆ ಗೊತ್ತಾಗಲ್ಲ, ಯಾಮಾರಿಸ್ಬಿಡ್ತಾರೆ.
ಓಕೆ. ಹಾಂ.
ನೋಡಿ, ಇದು ಎರಡು ಹವಳ ಇದೆ ಇಲ್ಲಿ,
ಥರ. ಹಾಂ ಹಾಂ ಹಾಂ.
ಈಗ ಇದು ನೋಡೋರ್ಗೆ ಗೊತ್ತಾಗತ್ತೆ ಅಷ್ಟೇ, ಈಗ ನಮ್ಗೆ ಗೊತ್ತಾಗುತ್ತೆ ಹವಳ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ.
ಹ್ಞೂ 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 ಹ್ಞೂ.
ನೋಡಿ, ನಿಮ್ಗೆ ಎರಡು ಒಂದೇ ಕಲರ್ ಇದೆ, ಸೇಮ್ ಇದೆ.
ಹೌದೌದು. ಹಾಂ
ಇದೇ ಹವಳ ಅಂತೀರ ನೀವು, ಇದು ಹವಳ ಅಲ್ಲ ಅಂತೀರ.
ಹಾಂ.
ಆ್ಯಕ್ಚುಲಿ ಇದು ಹವಳ, ಇದು ಡೂಪ್ಲಿಕೇಟ್.
ಹೌದಾ? ಹೆಂಗೆ ಗೊತ್ತಾಗುತ್ತೆ ಅದು?
ನಮ್ಗೆ ಅದು ಫೀಲಲ್ಲಿ ಗೊತ್ತಾಗ್ಬಿಡುತ್ತೆ.
ಓ ಹೌದಾ?
ನೋಡಿ, ಇದೇ ಹವಳ ಬಂದು ಒರಿಜಿನಲ್ ಹವಳ ಈ ಸೈಜ್ ಆದರೆ ಆರಾಮಾಗಿ 12-13 ಸಾವಿರ ರೂಪಾಯಿ ಆಯಿತಾ.
ಹಾಂ ಹಾಂ. ಓಕೆ.
ಇದು ಯಾವುದೋ ಕಸ್ಟಮರ್ಗೆ ಹವಳ ಅಂತ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಹವಳ ಅಲ್ಲ ಅಂದಮೇಲೆ ಪುನಃ ಅವ್ರ ಹತ್ರ ಹೋಗಿ ಮತ್ತೆ ವಾಪಸ್ ತಂದರು, ಇದು ನನಗೆ ಹವಳನೇ ಬೇಕು ಅಂತೇಳಿ ಇದನ್ನ ಇಲ್ಲೇ ಬಿಟ್ಟೋದ್ರು.
Okay okay.
Duplicate ಇದು. ಇದು ರಿಯಲ್ ಹವಳ.
ಓ ಹ್ಞೂ ಹ್ಞೂ ಹ್ಞೂ.
ರಿಯಲ್ ಹವಳ ಕಲರ್ ಇರುತ್ತೆ, ಇನ್ನು ಡಾರ್ಕ್ ಬರುತ್ತೆ, ಇನ್ನು ಡಾರ್ಕ್ ರೆಡ್ಡು ಬರುತ್ತೆ ನೋಡಿ, ಆರೆಂಜ್ ಬರುತ್ತೆ ನೋಡಿ, ಇದೆಲ್ಲ ಹವಳ.
ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ.
ಬಟ್ ಇದು ಮಣಿ.
ಓಕೆ ಓಕೆ.
ಡೈಮಂಡ್ ನೆಕ್ಲೆಸ್ ಇದೆ ಅವ್ರ ಹತ್ರ.
ಹಾಂ
ಇಲ್ಲಿಂದ ದೊಡ್ಡ ಡೈಮಂಡ್ ಸ್ಟಾರ್ಟ್ ಆಗಿ ಇಲ್ಲಿಂದ ಚಿಕ್ಕ ಡೈಮಂಡ್, ಲಾಸ್ಟಲ್ಲಿ ಒಂದು ಚಿಕ್ಕ ಡೈಮಂಡ್ ಬಿದ್ದೋಗಿದೆ. ಅದು ತೊಗೊಂಬಂದಿದ್ರು ಇಲ್ಲಿ. ಇಲ್ಲಿ ತಂದಾಗ ಸ್ಟೋನ್ ಫಿಟ್ ಮಾಡುವಾಗ ನಮ್ಮ ತಂದೆ ಇದ್ದರು, ಅವರು ಕಸ್ಟಮರ್ ಇದು ರಿಯಲ್ ಡೈಮಂಡ್ ಅಪ್ಪ, ಒರಿಜಿನಲ್ ಅಪ್ಪ, ಹುಷಾರು ಅಂತ ಹೇಳ್ತಾಯಿದ್ರು.
ಹಾಂ
ನಾವಪ್ಪ ಅದನ್ನು ತುಂಬ ಸಾರಿ ನೋಡಿದ್ರು. ಅವ್ರು ಕೇಳಿದ್ರು, ಯಾಕೆ ಅಷ್ಟು ನೋಡ್ತಾ ಇದ್ದೀರಲ್ಲ ಸರ್ ಅಂದ. ಏನು ರಿಯಲ್ ಡೈಮಂಡ್ ಅಮೇರಿಕನ್ ಡೈಮಂಡ್ ಅಂತ ಕೇಳಿದ್ರು.
ಹಾಂ
ರಿಯಲ್ ಡೈಮಂಡ್ ಸರ್ ಯಾಕೆ ಅಂದರು. ಇಲ್ಲ ಸುಮ್ಮನೆ ಕೇಳಿದೆ ಸರ್ ಅಂದ. ನಾನು ಆ್ಯಕ್ಚುಲಿ ಡೈಮಂಡ್ ಯೂಶ್ವಲಿ ಏನಂತಂದರೆ ನೀವೇನು ಇಡ್ತೀರೋ ಅದು ರಿಫ್ಲೆಕ್ಷನ್ ಆಗಲ್ಲ, ಬ್ಯಾಕ್ ಸೈಡ್ ಅದ್ರದ್ದೇ ಓನ್ ಲೈಟ್ ಇದೆ.
ಹಾಂ ಹಾಂ. Okay okay okay.
ಇಲ್ಲಿ ಕೈಲಿಟ್ಟಾಗ ಅದು ರಿಫ್ಲೆಕ್ಷನ್ಸ್ ಬರ್ತಾಯಿತ್ತು.
ಹ್ಞೂ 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 ಹ್ಞೂ.
ಹಂಗಾಗಿ ಅವ್ರು ಕೇಳಿದ್ವಿ, ನಮ್ಮ ತಂದೆ ಹೇಳಿದ್ರು, ಆ ಡೌಟ್ ಮೇಲೆ ಹೇಳಿದ್ರು, ಇಲ್ಲ ನಿಮ್ಗೆ ಇದಕ್ಕೆ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರಾ? ಹೌದು, ಎಲ್ಲ ರಿಪೋರ್ಟೆಡ್ ಕಂಪ್ನಿ ಅದು. ಆಮೇಲೆ ಎಲ್ಲಿ ಟೆಸ್ಟ್ ಮಾಡ್ತಾರೆ ಅಂತ ಕೇಳಿದಾಗ ನಮ್ಮ ತಂದೆ ಇದು ಮಾರ್ಕೆಟ್ ಅಡ್ರೆಸ್ ಕೊಟ್ಟರು, ಅಲ್ಲಿ ಹೋಗಿ ಟೆಸ್ಟ್ ಮಾಡೋಕ್ಕೆ ಹೇಳಿದ್ರು. ಅವ್ರು ಹುಡ್ಕೊಂಬಂದ್ರು, ಅವ್ರಿಗೆಲ್ಲ ಸಿಕ್ಕೇ ಅಲ್ಲ. ಮತ್ತೆ ಪುನಃ ನಮ್ಮ ತಂದೆನೇ ಕರ್ಕೊಂಡು ಹೋದ್ರು, ಅಲ್ಲಿ ಟೆಸ್ಟ್ ಮಾಡ್ಕೊಂಡು ಬಂದರು ಅವರು. ಟೆಸ್ಟ್ ಬಂದಮೇಲೆ ಇರೋದೆಲ್ಲ ಅಮೇರಿಕನ್ ಡೈಮಂಡ್, ಒರಿಜಿನಲ್ ಡೈಮಂಡ್ ಇಲ್ಲ.
ಒರಿಜಿನಲ್ ಡೈಮಂಡ್ ಇಲ್ಲ.
ಅದು ಲ್ಯಾಬಲ್ಲಿ ಅಲ್ಲಿ ಬಂದ್ಬಿಡ್ತದೆ identification.
ಹಾಂ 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 ಹಾಂ
It's an glass stone, nothing, diamond ಇಲ್ಲವೇ ಇಲ್ಲ.
ಹಾಂ
ಸೊ ಆಮೇಲೆ ಆ ಸರ್ಟಿಫಿಕೇಟ್ ಇಟ್ಕೊಂಡು ಆ ಸ್ಟೋರಿಗೆ ಹೋದ್ರಂತವ್ರು. ಮ್ಯಾನೇಜರ್ ಹತ್ರ ಹೋಗಿ ತೋರಿಸಿದ್ಮೇಲೆ ನೀವು ಎಷ್ಟು ಪೇ ಮಾಡಿದ್ರಿ? 5 lakhs. So ಅವ್ರು ತೊಗೊಂಡ ಹೆಚ್ಚು ಕಮ್ಮಿ 35 years black ಆಗಿದೆ.
ಹಾಂ
ಆವಾಗ 5 ಲಕ್ಷ ಕೊಟ್ಟಿದ್ರಂತೆ.
ಹಾಂ
ಅಷ್ಟೇ ಅಮೌಂಟ್ ರಿಟರ್ನ್ ಕೊಟ್ಟರು. ಎಷ್ಟು ಥರ ನನಗೊಂದು ರಿಂಗ್ ಬೇಕಮ್ಮ, ಎಷ್ಟು ಅವ್ರು ಹಾಕಿದ್ದು, ಇನ್ನು ಅವ್ರ ಫ್ಯಾನ್ ಒಬ್ಬ ಹಾಕೊಂಡಿದ್ದಾನೆ, ನಾನು ಮಾಡ್ಕೊಂಡಿದ್ದು ಅವ್ರು ಹಾಕೊಂಡಿದ್ದಾರೆ.
ಹಾಂ. ಫ್ಯಾನ್ ಒಬ್ಬ ಅದೇ ಥರ ಅವ್ರಿಗೆ ಕೊಟ್ಟಿದ್ರ ನೀವು? ಯಶ್ ಸರ್ನ ಮೀಟ್ ಮಾಡಿದ್ರಿ?
ಹ್ಞೂ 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 ತುಂಬ ಖುಷಿ ಆಯ್ತು ರೀ, ತುಂಬ ಚೆನ್ನಾಗಿದೆ ಅಂತ ಮಾತಾಡ್ಸಿದ್ರು.
ಹಾಂ.